ನಮಸ್ಕಾರ ಸ್ನೇಹಿತರೆ, cooking and gardening with Vidya ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವಂಥ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿ, ಇದು ನಮ್ಮ ಮನೆಯಲ್ಲೇ ಇರುವಂಥ ತೊಂಡೆ ಚಪ್ರ, ಎಷ್ಟು ಚೆನ್ನಾಗಿ ತೊಂಡೆಕಾಯಿ ಬಿಟ್ಕೊಂಡಿದೆ ಅಂತ. ಈ ತೊಂಡೆಕಾಯಿಯಿಂದಲೇ ನಾನು ಇವತ್ತೊಂದು ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಈ ತೊಂಡೆಕಾಯಿ ತುಂಬ ಬೆಳೆದಿರಬಾರ್ದು ಈ ರೆಸಿಪಿನ ಮಾಡೋದಕ್ಕೆ. ಮೀಡಿಯಮ್ ಆಗಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಳೆದಿದ್ರೂ ಪರವಾಗಿಲ್ಲ, ತುಂಬ ಬೆಳೆದ್ರೆ ಈ ತೊಂಡೆಕಾಯಿಯಲ್ಲಿ ಮಾಡುವಂಥ ರೆಸಿಪಿ ಯಾವುದೂ ಚೆನ್ನಾಗಾಗಲ್ಲ. majjigehuli, poladya ಅಂತ ಹೇಳ್ತೀವಲ್ಲ, ಆ ರೆಸಿಪಿಯನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತೊಂಡೆಕಾಯಿಯನ್ನು ಚೆನ್ನಾಗಿ ತೊಳ್ಕೊಂಡು ಒಂದು ತೊಂಡೆಕಾಯಿನಲ್ಲಿ 4 ಪೀಸಸ್ಗಳನ್ನಾಗಿ ಮಾಡ್ಕೊಳ್ಬೇಕು ಈ ಥರ ಉದ್ದುದ್ದವಾಗಿ. ಅದಕ್ಕೆ 1.5 ಚಮಚ ಉಪ್ಪು ಮತ್ತು 1/4 ಚಮಚ ಆಗುವಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ತೊಂಡೆಕಾಯಿ ಮುಳುಗುವಷ್ಟು ನೀರು ಹಾಕಿಬಿಟ್ಟು ಕುಕ್ಕರಲ್ಲಿ 2 ವಿಸಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಆಗ ತೊಂಡೆಕಾಯಿ ತುಂಬ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಅದು ಬೇಯೋವಾಗ ಇದಕ್ಕೆ ಬೇಕಾದಂಥ ಮಸಾಲೆನ ರುಬ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ಗೆ ಒಂದು ಹಸಿ ಮೆಣಸಿನ್ಕಾಯಿ, 1 ಚಮಚ ಆಗುವಷ್ಟು ಕೊತ್ತಂಬರಿನ ಹಾಕ್ಕೊಂಡಿದ್ದೀನಿ, 1/4 ಚಮಚ ಅರಶಿನ ಪುಡಿ ಮತ್ತು ಒಂದು 1/4 ಚಮಚ ಎಳ್ಳನ್ನು ಹಾಕಿದ್ದೀನಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟು ಸಾಸಿವೆ ಕಾಳು, ಇದನ್ನು ಕೂಡ 3/4 ಚಮಚ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ ನಾನು, 1/4 ಚಮಚಕ್ಕಿಂತ ಕಡಿಮೆ. ಇದು ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಈ ಪುಳದ್ಯಕ್ಕೆ. ಒಂದು ಬೌಲ್ ಆಗುವಷ್ಟು ಹಸಿ ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಒಂದು ಬೌಲ್ ಆಗುವಷ್ಟು ಬೇಕಾಗುತ್ತೆ ಇದಕ್ಕೆ ಹಸಿ ಕಾಯಿ ತುರಿ. ಒಣ ಕೊಬ್ಬರಿ ಆದರೆ ಅಷ್ಟು ಚೆನ್ನಾಗಿ ಬರಲ್ಲ. ಒಂದು ಒಣ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ, ಇದು ಕಲರು ಕೊಡುತ್ತೆ ಇದಕ್ಕೆ ಪುಳದ್ಯಕ್ಕೆ. ನೋಡಿ, ಈಗ ಈ ತೊಂಡೆಕಾಯಿ ತುಂಬ ಚೆನ್ನಾಗಿ ಬೆಂದಿದೆ. ಅದಕ್ಕೆ ನುಣ್ಣಗೆ ರುಬ್ಬಿಟ್ಕೊಂಡಿರುವಂಥ ಈ ಮಸಾಲಾನ ಸೇರಿಸ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಈ ಪುಳದ್ಯಕ್ಕೆ ಸೇರಿಸ್ಕೊಂಡಿದ್ದೀನಿ. ಮಸಾಲ ಎಲ್ಲ ಇರುತ್ತಲ್ಲ ಅದಕ್ಕೆ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಪುಳದ್ಯದ ಕನ್ಸಿಸ್ಟೆನ್ಸಿಯನ್ನು ನೋಡಿಕೊಂಡು ನಾವು ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಇದ್ದರೆ ಸಾಕಾಗತ್ತೆ. ಇದನ್ನು ತುಂಬ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈಗ ಒಂದು 4ರಿಂದ 5 ಬೇವಿನ ಸೊಪ್ಪಿನ ಹೆಸಳನ್ನು ಈ ಥರ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಈಗ ನಾವು ಈ ಥರ ಚೆನ್ನಾಗಿ ಪುಳದ್ಯ ಕುದೀತಾ ಇರಬೇಕಿದ್ರೇ ಕಡ್ದಿಟ್ಕೊಂಡಿರುವಂಥ ಮಜ್ಜಿಗೆ ಇರುತ್ತಲ್ಲ, ಅಂದರೆ ಬೆಣ್ಣೆ ತೆಗೆದಿರುವಂಥ ಮಜ್ಜಿಗೆ, ಅದನ್ನು ಒಂದು ಲೋಟ ಆಗುವಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಆ ಥರ ಕಡ್ದಿಟ್ಕೊಂಡಿರುವಂಥ ಮಜ್ಜಿಗೆ ಇಲ್ಲ ಅಂದರೂ ಪರವಾಗಿಲ್ಲ, ಒಂದು ಲೋಟ ಆಗುವಷ್ಟು ಮೊಸರನ್ನ ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಒಂದು ಸಲ ತಿರುಗಿಸ್ಬಿಟ್ಟು ಹಾಕ್ಕೊಳ್ಬೇಕು ಇದಕ್ಕೆ. ಆಗ majjigehuli ರೆಡಿ ಆಗುತ್ತೆ. ಈ ಮಜ್ಜಿಗೆನ ಹಾಕ್ಕೊಂಡ್ಮೇಲೆ ಈ ಪೊಳದ್ಯನ ಕುದಿಸೋ ಹಾಗಿಲ್ಲ, ಒಂದು ಸಲ ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು 1 ನಿಮಿಷಗಳ ಕಾಲ ಗ್ಯಾಸ್ ಮೇಲಿಟ್ಟು ಆಮೇಲೆ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡಿ. ಆಗ majjigehuli ರೆಡಿ ಆಗುತ್ತೆ. ಇದನ್ನು ಬಿಸಿ ಬಿಸಿ ಅನ್ನದ ಜೊತೆಗೆ ಸರ್ವ್ ಮಾಡ್ಕೊಳ್ಬೇಕು. ತುಂಬ ಚೆನ್ನಾಗಿರುತ್ತೆ ಇದು. ಈ ಮಳೆಗಾಲದಲ್ಲೆಲ್ಲ ಬಿಸಿ ಬಿಸಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇದರ ಫ್ಲೇವರ್ ಕೂಡ ಅದ್ಭುತವಾಗಿರುತ್ತೆ. ಈ ತೊಂಡೆಕಾಯಿ ಮತ್ತು ಮಗೆಕಾಯಿ ಅಂತ ಹೇಳ್ತೀವಲ್ಲ, ಮತ್ತು ಸೌತೆಕಾಯಿ, ಈ ಪೊಳದ್ಯಕ್ಕೆಲ್ಲ ಸ್ವಲ್ಪ ಅಂದರೆ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಹಾಗೆ ಹಲಸಿನಕಾಯಿ ಮತ್ತು ಬೆಂಡೆಕಾಯಿ, ಬಾಳೆಕಾಯಿ ಈ ಥರ ಪೊಳದ್ಯಗಳಿಗೆಲ್ಲ ಬೆಲ್ಲನ ಆ್ಯಡ್ ಮಾಡ್ಕೊಳ್ಬಾರ್ದು. ಅದಕ್ಕೆ ಸ್ವಲ್ಪ ಲಿಂಬು ರಸನ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು ನಿಮಗೆಲ್ಲ. Thank you.